Halumata dharma YouTube ಚಾನಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಬಿಜ್ಜರಗಿ ಗುರೂಜಿ. ನಾನಿಂದು ಬಸವಣ್ಣನ ವಚನಗಳು ಅಥವಾ ವಚನಗಳ ಮೂಲ ಮೊಟ್ಟ ಮೊದಲು ಕಂಡು ಹಿಡಿದವನು ಅಥವಾ ಅವನೇ ಕಲ್ಪಿಸಿಕೊಂಡಂತಹ ವಿಷಯದ ಬಗ್ಗೆ ವಿಷಯವನ್ನು ಇಟ್ಟುಕೊಂಡು ರಚಿಸಿದ ಶೂನ್ಯ ಸಂಪಾದನೆಕಾರ, ಮೊಟ್ಟ ಮೊದಲನೆಯ ಶೂನ್ಯ ಸಂಪಾದನೆಕಾರನಾದ ಕುರುಬರ ಕುಲ ಒಡೆಯರ ಜಾತಿಗೆ ಸೇರಿದ ಶಿವಗಣ ಪ್ರಸಾದಿ ಮಹಾದೇವಯ್ಯ ಒಡೆಯರ್, ಈತನ ಬಗ್ಗೆ ನಾನು ವಿವರಿಸುತ್ತೇನೆ. ವೀರಶೈವ ಲಿಂಗಾಯತ ಸಾಹಿತ್ಯಗಳಲ್ಲಿ ಮಹಾದೇವಯ್ಯ ಒಡೆಯರನನ್ನ ಅವನು ಕುರುಬ ಜಾತಿಯವನ ಅಲ್ಲ ಎಂಬುವ ರೀತಿಯಲ್ಲಿ ಅವನ ಹೆಸರನ್ನು ಕೂಡ ಇವರು ತಿದ್ದುಪಡಿ ಮಾಡಿ ಕೇವಲ ಶಿವಗಣ ಪ್ರಸಾದಿ ಮಹಾದೇವಯ್ಯ ಎಂದು ಪ್ರಚಾರಪಡಿಸಿದರು. ವೀರ ಸಾಹಿತ್ಯಕ್ಕೆ ಮಹತ್ವ ತಂದುಕೊಟ್ಟ ಕೃತಿಯಾದ ಶೂನ್ಯ ಸಂಪಾದನೆ ಅಥವಾ ಇದನ್ನು ಮೊಟ್ಟ ಮೊದಲು ಸಾಹಿತ್ಯ ಪ್ರಕಾರಗಳಲ್ಲಿ ತಂದಂಥವನು ಈ ಮಹಾದೇವಯ್ಯ ಒಡೆಯರ್. ಶೂನ್ಯ ಸಂಪಾದನೆ ಸಂಕಲನದ ಕಲ್ಪನೆ ಹೊಳೆದಿದ್ದೇ ಈ ಮಹಾದೇವಯ್ಯ ಒಡೆಯರಿಗೆ. ಈತನನ್ನು ರಾಘವಾಂಕ ಚಾರಿತ್ರದ ಕರ್ತೃ ಸಿದ್ಧನಂದೇಶ ಒಡೆಯರ್, ಇವನ ಕಾಲ 1650 ಎಂದು ಬಗೆಯಲಾಗಿದೆ, ಹೇಳುವ ಶುದ್ಧ ಪ್ರಸಾದಿ ಮಹಾದೇವಯ್ಯನೇ ಈತನು. ತನ್ನ ಕೃತಿಯಲ್ಲಿ ಮೊದಲು ಕವಿ ಮತ್ತು ಸಂಕಲನಕಾರರ ಪಟ್ಟಿಯಲ್ಲಿ ಈತನ ಹೆಸರು ಹೇಳಿ ಇವರೆಲ್ಲರ ಪಾದಗಳಿಗೆ ತನ್ನ ಎದೆಯನ್ನು ಪಾದುಕೆಯನ್ನಾಗಿ ಮಾಡುವೆ ಎಂದು ಭಕ್ತ ಪರವಶನಾಗಿ ಈತ ಹೇಳಿಕೊಂಡಿದ್ದಾನೆ. ಮಹಾದೇವಯ್ಯ ಒಡೆಯರನಿಗೆ ಶಿವಗಣ ಪ್ರಸಾದಿ ಎಂಬ ಅಡ್ಡನಾಮ ಅಂಟಿಕೊಳ್ಳಲು ಅವನು ಶಿವಗಣರಿಗೆ ಅರ್ಥಾತ್ ಶರಣರಿಗೆ, ಶಿವಶರಣರೆಂದರೆ ಕೇವಲ ವೀರಶೈವ ಲಿಂಗಾಯತರಿಗೆ ಸೇರಿದವರೆಂದು ಭಾವಿಸುವುದು ತಪ್ಪು. ಶಿವಭಕ್ತರನ್ನು ಶರಣರೆಂದು ಕರೆಯುವ ರೂಢಿ ಕೆಲವು ಶತಮಾನಗಳಿಂದ ಪ್ರಾರಂಭವಾಯಿತು. ದಿನನಿತ್ಯ ಪ್ರಸಾದವನ್ನು ಅಥವಾ ಅನ್ನದಾನವನ್ನು ತನ್ನ ಕೈಲಾದ ಮಟ್ಟಿಗೆ ತನ್ನ ಮನೆಗೆ ಅಥವಾ ಮಠಕ್ಕೆ ಬಂದವರಿಗೆ ನೀಡುತ್ತಿದ್ದುದರಿಂದ ಈತನಿಗೆ ಶಿವಗಣ ಪ್ರಸಾದಿ ಎಂಬ ಒಂದು ಬಿರುದು ಇವನ ಹೆಸರಿನೊಂದಿಗೆ ಅಂಟಿಸಿದ್ದಾರೆ. ಆ ಸಮಯದಲ್ಲಿ ಒಂದೇ ಒಂದು ಅನ್ನ ಹಾಳಾಗದಂತೆ, ಕೆಳಗೆ ಬೀಳದಂತೆ ಈತ ನೋಡಿಕೊಳ್ಳುತ್ತಿದ್ದನೆಂದೂ ಹೇಳಲಾಗಿದೆ. ಆದ್ದರಿಂದ ಇತ್ತೀಚಿನ ಸಾಹಿತ್ಯಕಾರರು ಆತನ ಹೆಸರಿನ ಮುಂದೆ ಶಿವಗಣ ಪ್ರಸಾದಿ ಎಂಬ ವಿಶೇಷಣದಿಂದ ಅವನನ್ನು ಗುರುತಿಸಿದರು. ಮಹದೇವ ಒಡೆಯರ್ನ ಸ್ವಂತ ಊರು ತುಮಕೂರು ಜಿಲ್ಲೆಯ ಗುಮ್ಲಾಪುರ. ಕೆಲವರು ಆತನನ್ನು ಕಲ್ಯಾಣದಲ್ಲಿದ್ದನೆಂದು ವೀರಶೈವ ಲಿಂಗಾಯತರು ಕಟ್ಟುಕತೆ ಕಟ್ಟಿ ಪ್ರಚಾರ ನೀಡಿದ್ದಾರೆ. ಮಹಾದೇವನು ರಚಿಸಿದ ಶೂನ್ಯ ಸಂಪಾದನೆಯ ಕೃತಿಯನ್ನು ಕೃತಿ ಮಾಡಿದವನು ಇದೇ ಗುಮ್ಲಾಪುರದ ಬಸವಣ್ಣೊಡೆಯರ್. ಈತನಿಗೆ ಬರಹದ ಬಸವಣ್ಣೊಡೆಯರ್ ಎಂಬ ಅಡ್ಡ ಹೆಸರು ಇರುವುದರಿಂದ ಈತನ ವೃತ್ತಿ ಓಲೆ ಮತ್ತು ಹಸ್ತಪ್ರತಿಗಳನ್ನು ನಕಲು ಮಾಡುವುದಾಗಿತ್ತು. ಈತನು ಕೂಡ ಒಡೆಯರ ಕುಲಕ್ಕೆ ಸೇರುವನಾಗಿದ್ದನೆಂದು ಅವನ ನಾಮದಿಂದಲೇ ತಿಳಿಯುತ್ತದೆ. ಮೂರನೆಯ ಶೂನ್ಯ ಸಂಪಾದನೆಯ ಕೃತಿಕಾರನಾದ ಗುಮ್ಲಾಪುರದ ಸಿದ್ಧಲಿಂಗ ಒಡೆಯರನ ಈತನ ಕಾಲ 1580 ಕೃತಿಯನ್ನು ಕೂಡ ಈ ಬಸವಣ್ಣೊಡೆಯರನೇ ಪ್ರತಿ ಮಾಡಿದ್ದನು. ಇದರಿಂದ ಗುಮ್ಲಾಪುರದಲ್ಲಿ ಸುಶಿಕ್ಷಿತ ಕುರುಬ ಕುಟುಂಬಗಳು ಬಹಳಷ್ಟು ಇದ್ದುವು ಎಂದು ನಾವು ಹೇಳಬಹುದು. ಮಹಾದೇವ ಒಡೆಯರ್ನ ಶೂನ್ಯ ಸಂಪಾದನೆಗೆ ಅಲ್ಲಮನೇ ಕೇಂದ್ರಬಿಂದು, ಇಲ್ಲಿ ಬಸವಣ್ಣನಲ್ಲ. ಇಂಥ ಶೈಲಿಯ ವಚನ ಸಂಕಲನಕ್ಕೆ ಯಾರಾದರೊಬ್ಬರನ್ನು ಮುಂದಿಟ್ಟುಕೊಂಡು ಅವರ ಸುತ್ತ ವಚನಗಳನ್ನು ಜೋಡಿಸಲು ಅಲ್ಲಮನಿಗಿಂತ ಮತ್ತು ಅವನ ಜೀವನಕ್ಕಿಂತ ಬೇರೊಂದು ಉತ್ತಮ ವಸ್ತು ಸಂಕಲನಕಾರನ ಕಣ್ಣಿಗೆ ಯಾರಿಗೂ ಬೀಳಲಿಲ್ಲ. 12ನೇ ಶತಮಾನದ ಸಾಮಾಜಿಕ ಜೀವನವನ್ನು ಬಸವಣ್ಣ ಆಳಿದರೆ ಧಾರ್ಮಿಕ ಜೀವನವನ್ನು ಅಲ್ಲಮ ನಿಯಂತ್ರಿಸಿದನು. 1430ರಲ್ಲಿ ಚಾಮರಸರಿಂದ ರಚಿಸಲ್ಪಟ್ಟ ಪ್ರಭುಲಿಂಗ ಲೀಲೆಯ ಮಾದರಿಯಲ್ಲೇ ಮೊದಲನೆಯ ಶೂನ್ಯ ಸಂಪಾದನೆ ಜನಿಸಿದೆ. ಇದರ ಪ್ರಚಾರ ಎಷ್ಟಾಯಿತೆಂದರೆ ಶೂನ್ಯ ಸಂಪಾದನೆಯ ಕೃತಿಯು ಅಲ್ಲಮನ ಸ್ವರಚಿತ ಕೃತಿ ಎಂಬಂತೆ ಭಾಸವಾಯಿತು. ಇಲ್ಲಿ ಮಹಾದೇವ ಒಡೆಯರ ಶೂನ್ಯ ಸಂಪಾದನೆ ಮೊದಲೋ ಇಲ್ಲವೇ ಚಾಮರಸನ ಕೃತಿ ಮೊದಲೋ ಎಂಬ ಗೊಂದಲವು ಜನರಲ್ಲಿ ಉಂಟಾಯಿತು. 12ನೇ ಶತಮಾನದ ವಚನಗಳು 15ನೇ ಶತಮಾನದ ವೇಳೆಗೆ ಜನರ ಮನಸ್ಸಿನಿಂದ ಮಾಸಿ ಹೋಗಿದ್ದವೆಂದು, ಬಸವಾದಿ ಶರಣರ ಅನುಭವ ವಚನಗಳನ್ನು ಬಸವಣ್ಣನ ಅನುಯಾಯಿಗಳೇ ತಿಳಿ ಹೇಳುವ ಅಗತ್ಯವಿತ್ತೆಂದು, ಆ ವಚನಗಳನ್ನು ಸಂಭಾಷಣೆಯ ರೂಪದಲ್ಲಿ ಮತ್ತು ನಾಟಕೀಯವಾಗಿ ಪೋಣಿಸಿಕೊಡುವ ಉದ್ದೇಶದಿಂದ ಶೂನ್ಯ ಸಂಪಾದನೆಯ ರಚನೆಗೆ ವರ್ಗವಾಯಿತು. ಅದಕ್ಕಾಗಿ ಅನುಭವ ಮಂಟಪವನ್ನು ಕಾರ್ಯರೂಪವಾಗಿ ಚಿತ್ರಿಸುವುದಕ್ಕಿಂತ ಇರುವ ಸಾಮಗ್ರಿಯ ಸಹಾಯದಿಂದ ಅದನ್ನು ಕಟ್ಟಿಕೊಡುವ ಆಸೆ ಶೂನ್ಯ ಸಂಪಾದನಕಾರನಿಗೆ ಮೂಡಿರಬೇಕು. ಈ ವಚನಗಳು ಒಬ್ಬನೇ ಇದ್ದಾಗ ಆಡಿದವಳಲ್ಲ, ಇನ್ನೊಬ್ಬ ವ್ಯಕ್ತಿ ಇರುವಾಗ ಒಬ್ಬೊಬ್ಬರು ಆಡಿದ ವಚನಗಳಿರಬೇಕೆಂಬ ಭಾವನೆ ಬರುವಂತಿದ್ದವು.
ಮತ್ತು ಕೆಲವು ವಚನಗಳು ಒಂದು ನಿರ್ದಿಷ್ಟ ಜ್ಞಾನವನ್ನು ತಂದುಕೊಡುತ್ತಿದ್ದವು. ಶರಣರು ಒಟ್ಟಾಗಿ ಸೇರಿ ನಡೆಸಿದ ಧಾರ್ಮಿಕ ಚರ್ಚೆಗಳನ್ನು ನಾಟಕೀಯ ರೂಪದಲ್ಲಿ ಕಟ್ಟಿಕೊಡುವ ಉದ್ದೇಶದ ಫಲವೇ ಶೂನ್ಯ ಸಂಪಾದನೆ. ಪ್ರಾಚೀನ ಸಾಹಿತ್ಯಗಳಲ್ಲಿ ಕಂಡುಬರುವ ರನ್ನನ ಗದಾಯುದ್ಧ ಮತ್ತು ಹರಿಶ್ಚಂದ್ರ ಕಾವ್ಯಗಳ ಶೈಲಿಯಲ್ಲೇ ಈ ಶೂನ್ಯ ಸಂಪಾದನೆ ರಚಿಸಲ್ಪಟ್ಟವು. ಇಲ್ಲಿ ಯುಕ್ತವಾಗಿರುವ ಘಟನೆ, ಸನ್ನಿವೇಶ, ವಚನ ಮುಂತಾದವು ನಾಟಕೀಯ ರೂಪದಲ್ಲಿ ಇರುವುದನ್ನು ವಾಚಕರು ಗಮನಿಸಬೇಕು. ಇಂದು ನಮ್ಮ ಮುಂದಿರುವ ಬಹುಭಾಗದ ವಚನಗಳನ್ನು ಕೊಟ್ಟ ಮೊದಲ ಬಾರಿಗೆ ಕಲ್ಪನೆಯಿಂದ ರಚಿಸಿದ ಮಹಾನ್ ವ್ಯಕ್ತಿ ಕುರುಬರ ಒಡೆಯರ ಶಾಖೆಯ ಶಿವಗಣ ಪ್ರಸಾದಿ ಮಹಾದೇವ್ ಒಡೆಯರ್. ಈ ವಿಷಯ ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ. ಒಡೆಯರ್ನಕ್ಕಿಂತಲೂ ಶೂನ್ಯ ಸಂಪಾದನೆ ಬರುವುದಕ್ಕಿಂತಲೂ ಪೂರ್ವದಲ್ಲಿ ನಮಗೆ ಸ್ಪಷ್ಟವಾದ ವಚನಗಳ ಸಾಹಿತ್ಯ ನಮಗೆ ಕಂಡು ಬರುವುದಿಲ್ಲ. ಆದರೂ ಕೆಲವು ಬಹಳಷ್ಟು ಅಧ್ಯಯನ ಮಾಡದ ಬಂಡ ಸಾಹಿತಿಗಳು ಅಥವಾ ಬಂಡ ವಿದ್ಯಾವಂತರು ಅದು ಹರಿಹರನ ಕಾಲದಲ್ಲಿಯೇ ವಚನಗಳಿದ್ದುವೆಂದು ಬೊಗಳೆ ಬಿಡುವುದನ್ನು ನಾನು ನೋಡಿದ್ದೇನೆ. ನಾನು ಕುಷ್ಟಗಿಯಲ್ಲಿ ನಡೆದ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ನಾನೊಂದು ಮಾತಲ್ಲಿ ಹೇಳಿದಾಗ, ಶೂನ್ಯ ಸಂಪಾದನೆ ನಂತರ ವಚನಗಳ ಜೋರು ಹೆಚ್ಚಾಯಿತು ಎಂದು ಹೇಳುತ್ತಿದ್ದಂತೆ ಒಬ್ಬ ಭೂಪ, ಅವನು ಯಾರೋ ಜೂನಿಯರ್ ಕಾಲೇಜಿನಲ್ಲಿ ಲೆಕ್ಚರ್ ಆಗಿದ್ದಾನೆ ಅಂತ ಹೇಳಿ ತಿಳಿದು ಬಂತು. ಅವನು ಹರಿಹರನಲ್ಲಿ ರಚಿಸಿದ ಬಸವರಾಜ ರಗಳೆಯಲ್ಲಿಯೇ ಇದು ಬಂದಿದ್ದೇವೆ ಅಂತೇಳಿ ವಾದಕ್ಕಿಳಿದ. ನಾನು ಹೇಳಿದೆ, ನೀನು ಸರಿಯಾಗಿ ಹರಿಹರನ ರಗಳೆಯನ್ನು ಓದಿಕೋಪ, ಅದು ಓದ್ಕೊಂಡ್ಮೇಲೆ ಅದರಲ್ಲಿ ವಚನಗಳು ಇದ್ದಿದ್ದಾದ್ರೆ ಅದನ್ನು ಪ್ರತ್ಯೇಕವಾಗಿ ನನಗೆ ತೋರಿಸು ಅಂತ ಹೇಳಿದೆ. ಇಲ್ಲ ಸರ್, ಇದೇ ಅಂತ ಎಲ್ಲರೂ ಹೇಳ್ತಾರ ಅಂತ ನಾನು ವಾದ ಮಾಡಿದ ಅವನು. ಸರ್, ಅವನೇ ಸರಿಯಾಗಿ ಓದಲಾರದೆ ಪ್ರಯತ್ನ ಮಾಡ್ತಿದ್ದ. ಆದರೆ ವಚನಗಳ ಪರಿಕಲ್ಪನೆ ಬಂದದ್ದು ಸ್ಪಷ್ಟವಾಗಿ ನಮಗೆ ಸಾಹಿತ್ಯದಲ್ಲಿ ಸಿಗುವುದು ಶಿವಗಣ ಪ್ರಸಾದಿ ಒಡೆಯರ್ ಮಹದೇವ್ ಒಡೆಯರ್ ರಚಿಸಿದ ಶೂನ್ಯ ಸಂಪಾದನೆ. ಈ ಶೂನ್ಯ ಸಂಪಾದನೆಯಲ್ಲಿ ಹೇಗೆ ನಾವು ಯಾವುದೇ ಒಂದು ವಿಷಯವನ್ನು ಮಂಡನೆ ಮಾಡುವಾಗ ಒಬ್ಬರು ಸಂಭಾಷಣೆಗೆ ಕೆಲವು ಜನರು ಸಹಾಯ ಮಾಡಿಕೊಳ್ತಾರೆ. ಆ ಸಂಭಾಷಣೆಗೆ ನಾವು ಹಿಂದೆ ನಾರದನನ್ನ ಬಳಸಿಕೊಂಡಿದ್ದೇವೆ, ಶಿವನ ಕಥೆಯನ್ನು ಹೇಳುವ ಹೊತ್ನಾಗ ಪಾರ್ವತಿಯನ್ನು ಬಳಸಿಕೊಳ್ತೇವೆ, ಪ್ರಶ್ನೆ ಕೇಳುವವರನ್ನು. ಹಾಗೆ ಇಲ್ಲೂ ಕೂಡ ಶಿವಗಣ ಪ್ರಸಾದಿ ಮಹಾದೇವರು ತನ್ನ ಕೃತಿಯಲ್ಲಿ ಕೃತಿ ಮುಂದುವರಿಯಲಿಕ್ಕೆ ಅವನು ಪ್ರಶ್ನೆ ಮಾಡುವವರನ್ನ ಇಟ್ಕೊಂಡು ಅದನ್ನು ಆ ಸಂಭಾಷಣೆಗಳನ್ನು ಬರೆಯುವಾಗ ವಚನ ರೂಪದಲ್ಲೇ ಸಂಭಾಷಣೆಗಳನ್ನು ರಚಿಸಿ ನಮ್ಮೆಲ್ಲರಿಗೆ ಹುಬ್ಬೇರಿಸುವಂತೆ ಮಾಡಿದ್ದು ಶಿವಗಣ ಪ್ರಸಾದಿ ಮಹಾದೇವ. ಶಿವಗಣ ಪ್ರಸಾದಿ ಮಹಾದೇವ ತನ್ನ ಮೂಲದಲ್ಲಿ ಹೇಳ್ಕೊಳ್ತಾರೆ, ಇದು ಕಲ್ಪನೆ ಅಂತ ಹೇಳಿ. ಈ ಕಲ್ಪನೆಯನ್ನೇ ಅವನು ಪುಸ್ತಕ ರೂಪದಲ್ಲಿ ಹೊರತರ್ತಾನೆ. ಅಲ್ಲಿ ಯಾರ್ಯಾರ ಪಾತ್ರಗಳಿಗೆ ಅವರು ಸಂಭಾಷಣೆಯನ್ನು ಹೇಳಬೇಕೋ ಅಲ್ಲಿ ವಚನ ರೂಪದಲ್ಲಿ ಆ ನಾಮಗಳನ್ನು ಇಟ್ಟಿದ್ದೇ ಮುಂದೆ ಅವರು ಹೇಳಿದ ವಚನಗಳು ಅನ್ನುವಂಥ ಅರ್ಥದಲ್ಲಿ ಪ್ರಚಾರಕ್ಕೆ ಬಂದು, ಈ ಕುರಿತು ನನ್ನ 2015ರಲ್ಲಿ ಬಿಡುಗಡೆ ಮಾಡಿದಂತಹ, ಪ್ರಕಟಗೊಳಿಸಿದಂತಹ ವೀರಶೈವ ಮತಕ್ಕೆ ಒಡೆಯರ ಕೊಡುಗೆ ಎಂಬ ಕೃತಿಯನ್ನ ನೋಡಿ ಅಲ್ಲೇ ಸ್ಪಷ್ಟವಾಗಿ ಆಧಾರಗಳನ್ನು ನಾನು ನೀಡಿದ್ದೇನೆ. ವಾಸ್ತವದಲ್ಲಿ ನಾವು ಬಸವಣ್ಣನೇ ವಚನ ಸಾಹಿತ್ಯವನ್ನು ತಂದ ಅನ್ನುವ ರೀತಿಯಲ್ಲೇ ನಾವು ಪ್ರಚಾರ ಮಾಡಿದ್ದೇವೆ. ಆದರೆ ವಾಸ್ತವದಲ್ಲಿ ಹಾಗಿಲ್ಲ. ಅದು ಹೆಚ್ಚು ಪ್ರಚಾರಕ್ಕೆ ಬಂದದ್ದು ಶಿವಗಣ ಪ್ರಸಾದಿ ಮಹಾದೇವಯ್ಯ ಶೂನ್ಯ ಸಂಪಾದನೆಯ ನಂತರ, ಹಲಿಗೆ ಆರ್ಯನ ಸಂಪಾದನೆ ನಂತರ, ಈ ನಾಲ್ಕು ಸಂಪಾದನೆ ಶೂನ್ಯ ಸಂಪಾದನೆಗಳ ಮೂಲಕವಾಗಿ ಈ ವಚನಗಳು ಕಾಲ್ಪನಿಕವಾಗಿ ರಚಿಸಲ್ಪಟ್ಟು ಫಗುಹಳಕಟ್ಟಿಯವರು ಸಂಗ್ರಹ ಮಾಡಿದಂತಹ ವಚನ ಸಂಪುಟದಲ್ಲಿ ಇವುಗಳನ್ನೇ ನಾವು ಪ್ರಮುಖವಾಗಿ ಆಯ್ಕೆ ಮಾಡಿಕೊಂಡು ಅವರವರ ಹೆಸರಿಗೆ ಅವರನ್ನ ಹೆಸರು ಹೇಳುವ ಸಮಯದಲ್ಲಿ ಬಸವಣ್ಣನ ಸಂಭಾಷಣೆ ಬಂದಾಗ ಕೂಡಲ ಸಂಗಮವೆಂದು, ಅಲ್ಲಮ ಪ್ರಭುವಿನ ಸಂಭಾಷಣೆ ಬಂದಾಗ ಗುಹೇಶ್ವರನೆಂದು, ಅಕ್ಕಮಹಾದೇವಿಯ ಸಂಭಾಷಣೆ ಬಂದಾಗ ಎನ್ನ ಚನ್ನ ಮಲ್ಲಿಕಾರ್ಜುನನೆಂದು, ಹೀಗೆ ಈ ನಾಮಗಳು, ವಚನಾಂಕಿತ ನಾಮಗಳು ಈ ಕಲ್ಪಿತ ಸಂಭಾಷಣೆಯಲ್ಲಿ ಹುಟ್ಟಿಕೊಂಡಿದ್ದನ್ನ ನಾವೆಲ್ಲವೂ ಮರೆತುಕೊಂಡಿದ್ದೇವೆ. ಈ ವಾಸ್ತವ ಸಂಗತಿ ಅಂದಿನ ಮತ್ತು ಇಂದಿನ ಜನರಿಗೆ ಅರಿವಿದ್ದರೂ ಅಪ್ಪಟ ಸತ್ಯವೆಂದು ವೀರಶೈವ ಲಿಂಗಾಯತ ಪ್ರಚಾರಕರು ನಮ್ಮನ್ನೆಲ್ಲ ನಂಬಿಸಿದ್ದಾರೆ. ಇಂದಿನ ಕಾಲ್ಪನಿಕ ವಚನ ಕಟ್ಟುಗಳನ್ನು ಜನರ ಮುಂದೆ ಇಟ್ಟವರು ಕುರುಬರು ಎನ್ನುವ ಸತ್ಯವನ್ನು ಇಂದಿನ ವೀರಶೈವ ಲಿಂಗಾಯತರು ಕೈಕೊಂಡ ಅಬ್ಬರದ ಪ್ರಚಾರದಲ್ಲಿ ಅದು ಮರೆಯಾಗಿ ಹೋಯಿತು. ಶೂನ್ಯ ಸಂಪಾದನೆಗಳಲ್ಲಿ ಮತ್ತು ಚಾಮರಸನ ಪ್ರಭುಲಿಂಗ ಲೀಲೆಗಳಲ್ಲಿ ಬಸವಣ್ಣನಿಗಿಂತಲೂ ಅಲ್ಲಮನಿಗೆ ಹೆಚ್ಚು ಪ್ರಾಶಸ್ತ್ಯ ನೀಡುವುದನ್ನು ನಾವು ಕಾಣುತ್ತೇವೆ. ಆದರೆ ಇತ್ತಿನ ಸಾಹಿತ್ಯಗಳು ಬಸವಣ್ಣನನ್ನೇ ಮಹತ್ವವನ್ನಾಗಿ ಇಟ್ಕೊಂಡು ಸಾಹಿತ್ಯ ರಚನೆ ಮಾಡಿದ್ದೇವೆ. ಆದರೂ ಅಂತ್ಯದಲ್ಲಿ ಬಸವಣ್ಣನ ಪ್ರಚಾರದಲ್ಲಿ ಇವು ತೊಡಗಿಕೊಂಡ ಸೂಚನೆಗಳಿವೆ. ಬಸವಣ್ಣನ ಚರಿತ್ರೆಗೆ ವೈಭವದ ಲೇಪನ ನೀಡಿದವರು ಒಡೆಯರು ಎಂಬುದನ್ನು ಯಾರಿಂದಲೂ ಅಲ್ಲಗಳೆಯಲಾಗದು. ವೀರಶೈವ ಮತಕ್ಕೆ ಅನುಕೂಲವಾದ ಸಾಹಿತ್ಯ ರಚಿಸಿದವರು ಒಡೆಯರು. ಆರಂಭದ ಜಾತಿ ಸಂಕರನಾದ ಮಹಾಕವಿ ಹರಿಹರನನ್ನು ಹೊರತುಪಡಿಸಿದರೆ ಉಳಿದವರೆಲ್ಲರೂ ಒಡೆಯರ ಕುಲಕ್ಕೆ ಸೇರಿದವರು. ಹರಿಹರನ ತಂದೆ ಕುರುಬನಾಗಿದ್ದರೂ ಮುಂದೆ ಜಾತಿ ಭ್ರಷ್ಟನಾಗಿ ಜೈನ ಬ್ರಾಹ್ಮಣ ವಿಧವೆಯನ್ನು ವರಿಸಿದವನು. ಇಂಥ ಸತ್ಯ ಸಂಗತಿಗಳು ಹೀಗಿದ್ದಾಗ ವೀರಶೈವ ಪ್ರಚಾರದ ಕೀರ್ತಿ ವೀರಶೈವರಿಗೆ ಸೇರಬೇಕೆ, ಇಲ್ಲ ಕುರುಬ ಕುಲದ ಗುರು ಒಡೆಯರಿಗೆ ಸೇರಬೇಕೆ? ಕುರುಬರು ಮತ್ತು ಅವರ ಗುರು ಒಡೆಯರ ವೀರಶೈವ ಮತ ಹುಟ್ಟಿ ಹಾಕಿದವರೇ ನಮ್ಮ ಕುರುಬರು. ಇಂದಿನ ಲಿಂಗಾಯತರು ಪೂರ್ವದಲ್ಲಿ ದಲಿತರಾಗಿದ್ದರೆಂಬುದನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಅದೇ ರೀತಿ ಇವತ್ತು ವೀರಶೈವ ಅನ್ನುವಂಥ ಒಂದು ಪಂಗಡ ಹುಟ್ಟಿಕೊಳ್ಳಲು ಕುರುಬರೇ ಕಾರಣ ಹೊರತು ಮತ್ತೆ ಬೇರೆ ಯಾರು ಅಲ್ಲ ಎಂಬುದನ್ನು ಕೂಡ ನಾನು ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತೇನೆ. ವೀರಶೈವ ಮತಕ್ಕೆ ಒಡೆಯರ ಕೊಡುಗೆ ಕೃತಿಯಲ್ಲಿ ತಾವು ಬಹಳಷ್ಟು ಸೂಕ್ಷ್ಮ ಸೂಕ್ಷ್ಮವಾಗಿ ಇದನ್ನು ಗಮನಿಸಬಹುದು ಎಂಬುದನ್ನು ಹೇಳುತ್ತಾ ಶಿವಗಣ ಪ್ರಸಾದಿ ಮಹಾದೇವ ಒಡೆಯರ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಾ ಮತ್ತೆ ಮುಂದೆ ಬೇರೆ ಬೇರೆ ಜನರ ವಿಡಿಯೋಗಳನ್ನು ನಾನು ಮಾಡುತ್ತೇನೆ. ಅಲ್ಲಿವರೆಗೂ ಜೈ ಹಾಲುಮತ.